ಪ್ರೀತಿಯ ವೀಕ್ಷಕರೇ, ಇವತ್ತಿನ ಪ್ರಶ್ನೆ ಏನಂದರೆ, ಕಾಲ ಬದಲಾಗಿದೆ, ಹಿಂದಿನ ಕಾಲ ಥರ ಅಲ್ಲ, ಎಲ್ಲ ಡಿಫ್ರೆಂಟ್ ಸಿಸ್ಟಮ್ಸ್. ಇಂತಹ ಒಂದು ಸಂದರ್ಭದಲ್ಲಿ ನಾವು ಕಾಲಕ್ಕನುಸಾರವಾಗಿ ಬದಲಾಗಬೇಕಾ ಬೇಡವಾ? ನೋಡಿ, ಇವತ್ತು ಸೋಷಿಯಲ್ ಮೀಡಿಯಾಗಳ ಕಾಲ, ಎಲ್ಲವೂ ಮೊಬೈಲ್ನಲ್ಲಿ ಅಥವಾ ಕ್ಷಣ ಮಾತ್ರದಲ್ಲಿ ಪ್ರತಿಯೊಂದು ವಿಷಯ ಕೂಡ ಮಾಡಿ ಮುಗಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಕೂಡ ಅದಕ್ಕೆ ಹೊಂದಾಣಿಕೆ ಆಗಬೇಕಾ ಬೇಡವಾ ಅಂತ ಹೇಳಿದಾಗಿದೆ ಇವತ್ತಿನ ಕ್ವಶನ್. ಬೇಕು, ಖಂಡಿತ ಬೇಕು. ಕಾರಣ ಮನುಷ್ಯ ಅಥವಾ ಪ್ರಾಣಿ ನಡುವೆ ಪರಸ್ಪರ, ಮನುಷ್ಯ ಮತ್ತು ಪ್ರಾಣಿ ನಡುವೆ ಪರಸ್ಪರವಂತಹ ಡಿಫ್ರೆಂಟ್ ವ್ಯತ್ಯಾಸ ಅಂದರೆ ಅದೇ, ಬುದ್ಧಿ ಆಗಲಿ ಅರಿವಾಗಲಿ ಏನೂ ಅಲ್ಲ, ಅದು ಪ್ರಾಣಿಗಳಿಗೂ ಇದೆ. ನಾಯಿ ಹೇಳಿದಂತೆ ಮಾಡುತ್ತೆ, ದನ ಹೇಳಿದಂತೆ ಮಾಡುತ್ತೆ ಬುದ್ಧಿ ಕಲಿಸಿದರೆ. ಆದರೆ ಮನುಷ್ಯ ಕಾಲದಿಂದ ಕಾಲಕ್ಕೆ ಅಪ್ಡೇಟ್ ಆಗ್ತಾ ಹೋಗ್ತಾನೆ. ಒಂದು ಕಾಲದಲ್ಲಿದ್ದಂತಹ ರೀತಿಯಲ್ಲೆಲ್ಲ ಈಗಿರುವಂಥದ್ದು, ಪ್ರಾಣಿಗಳು ಅದೇ ರೀತಿ ಇದೆ. ಮನುಷ್ಯನ ಚಿಂತನೆಗಳಲ್ಲಿ, ಮನುಷ್ಯನ ಜೀವನ ಶೈಲಿಗಳಲ್ಲಿ ಬದಲಾವಣೆ ಬಂದಿದೆ, ಇನ್ನೂ ಕೂಡ ಬದಲಾವಣೆ ಬರಲಿಕ್ಕಿದೆ. ಇದೇ ಡಿಫ್ರೆಂಟ್. ಆದರೆ ಅದನ್ನು ನಾವು ಕೆಟ್ಟದ್ದಕ್ಕೆ ಯೂಸ್ ಮಾಡಬಾರ್ದು. ನೋಡಿ, ಈಗ ಮೊಬೈಲ್ ಇದೆ, ಒಂದು ಒಳ್ಳೆ ಅಪ್ಡೇಷನ್, ಮನುಷ್ಯನಿಗೆ ಟಚ್ ಸ್ಕ್ರೀನ್ ಅಥವಾ ಒಂದು ಕ್ಷಣ ಮಾತ್ರದಲ್ಲಿ ಯಾವ ದೇಶವನ್ನು ಕೂಡ ನೋಡಲಿಕ್ಕೆ ಸಾಧ್ಯ, ಯಾವ ದೇಶದಲ್ಲಿ ಏನೆಲ್ಲ ಕಾರ್ಯಗಳು ನಡೀತಾ ಇದೆ ಅಂತ ಹೇಳಿ ಒಂದು ಕ್ಲಿಕ್ನಲ್ಲಿ ಇವತ್ತು ನಮಗೆ ತಿಳಿಬೋದು. ಎಲ್ಲ ವ್ಯವಸ್ಥೆಗಳಿದೆ. ಅದರಲ್ಲೂ AI ಕಾಲಘಟ್ಟ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದನ್ನೆಲ್ಲ ನಾವು ಒಳ್ಳೆಯ ಒಂದು ವಿಷಯಕ್ಕೆ ಯೂಸ್ ಮಾಡಬೇಕು. ಮೊಬೈಲ್ನಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ, ಆದರೆ ಒಳ್ಳೆಯದಕ್ಕೆ ಮಾತ್ರ ನಾವು ಅದನ್ನು ಯೂಸ್ ಮಾಡಬೇಕು ಅಲ್ವಾ? ಯೂಸ್ ಮಾಡದೇ ಇರಲಿಕ್ಕೂ ಬಾರ್ದು. ಯಾವ ರೀತಿ ಈಗ ಒಂದು ಬೆಂಕಿ ಥರ, ಬೆಂಕಿ ಹತ್ತಿರ ಆದರೂ ನಾವು ಸುಟ್ಟೋಗ್ತೀವಿ, ಕೈ ಸುಟ್ಟೋಗುತ್ತೆ. ಅಥವಾ ದೂರ ಆದರೂ ಅದಿಲ್ಲದಾದರೂ ನಮಗೆ ಆಗಲಿಕ್ಕಿಲ್ಲ, ಆಹಾರಕ್ಕೆ ಬೇಕಾಗುತ್ತೆ, ಇನ್ನಿತರ ಕಾರ್ಯಗಳಿಗೆ ಅದು ಎಷ್ಟು ದೂರದಲ್ಲಿ ಬೇಕೋ ಅಷ್ಟೇ. ಸೂರ್ಯನ ಥರ, ಸೂರ್ಯ ಇಲ್ಲದಾದರೂ ಸಮಸ್ಯೆ, ಹತ್ತಿರ ಬಂದರೂ ಸಮಸ್ಯೆ. ಹತ್ತಿರ ಬಂದು ನಿಂತರೆ ಏನಾಗ್ಬೋದು, ಮನುಷ್ಯರೆಲ್ಲ ಸುಟ್ಟು ಬೂದಿ ಆಗ್ಬೋದು. ಅದೇ ರೀತಿ ಸೋಷಿಯಲ್ ಮೀಡಿಯಾ ಕೂಡ ಇವತ್ತು ಒಳ್ಳೆಯ ರೀತಿಯಲ್ಲಿ ನಾವು ಯೂಸ್ ಮಾಡಬೇಕು. ಅವತ್ತಿನ ಒಂದು ಫೀಲ್ಡ್ನಲ್ಲಿ ಕೂಡ ನೋಡಬೇಕಾದ್ರೂ ಹಾಗೆ ಒಳ್ಳೆಯ ರೀತಿಯಲ್ಲಿ ನಮಗೆ ಅದನ್ನು ಯೂಸ್ ಮಾಡಿ ಶಾಂತಿಯ ಈ ಒಂದು ಸತ್ಯವಾದಂತಹ ಸಂದೇಶಗಳನ್ನು ಈ ಒಂದು ಲೋಕಕ್ಕೆ ತಿಳಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತೆ, ಜನರಿಗೆ ಮುಟ್ಟಿಸಲಿಕ್ಕೆ ಬಹಳ ಬೇಗವಾಗಿ ಸಾಧ್ಯವಾಗುತ್ತೆ. ಅದೇ ರೀತಿ ವಿದೇಶದಲ್ಲಿರುವಂತಹ ಕುಟುಂಬಸ್ಥರಿಗೆ ಫೋನ್ ಮಾಡಲಿಕ್ಕೆ ನೋಡಿ, ಆವತ್ತಿನ ಕಾಲಘಟ್ಟದಲ್ಲಿ ಎಷ್ಟು ಒಂದು ಕಷ್ಟಕರವಾದಂತಹ ಒಂದು ವಿಷಯವಾಗಿತ್ತು. ಆದರೆ ಈಗ ಒಂದು ಬಹಳ ಈಸಿಯಾಗಿ ನಮ್ಮ ಸಂಬಂಧಿಕರಲ್ಲಿ ಮಾತನಾಡಲಿಕ್ಕೆ, ನೋಡಿ ಮಾತನಾಡಲಿಕ್ಕೆ ಸಾಧ್ಯವಾಗಿದೆ. ಇದೆಲ್ಲ ಒಂದು ಪ್ಲಸ್ ಪಾಯಿಂಟ್ಸ್. ಅದೇ ಮೈನಸ್ ಅಂತ ಹೇಳಿದರೆ, ಈಗ ಮಕ್ಕಳು ಅತಿಯಾಗಿ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಸಾಧಾರಣ ಈಗ ನೋಡಿ, ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನೋಡಬೇಕಾದ್ರೂ ಒಂದು 6,000 ಮಕ್ಕಳಿಗೆ ದೃಷ್ಟಿಯ ಸಮಸ್ಯೆ ಇದೆ. ಇದನ್ನು ಪೋಷಕರು ಗಮನಿಸಬೇಕು ಅಷ್ಟೇ.
ಮೊಬೈಲ್ ಎಷ್ಟು ಬೇಕೋ ಅಷ್ಟು, ಕಂಪ್ಯೂಟರ್ ಆದರೂ ಎಷ್ಟು ಬೇಕೋ ಅಷ್ಟು, ನಮ್ಮ ವರ್ಕಿಂಗಲ್ಲಿಗೆ ಮಾತ್ರ ಅಥವಾ ಒಳ್ಳೆಯ ಸಂದೇಶವನ್ನು ಜನರಿಗೆ ತಲುಪಿಸಲಿಕ್ಕೆ ಮಾತ್ರ ಯೂಸ್ ಮಾಡಬೇಕು. ಹಾಗಿದ್ದರೆ ನಮಗೆ ವಿಜಯ ಅಂತ ಹೇಳ್ಬೋದು. ಅಲ್ಲದೆ ನಾವು ಅದನ್ನು ಬೇಡದ್ದಕ್ಕೆ ಯೂಸ್ ಮಾಡಿದರೆ ಖಂಡಿತವಾಗಿಯೂ ಈ ಒಂದು ಅಪ್ಡೇಷನ್ನಿಂದ ನಮಗೆ ಯಾವುದೇ ಒಂದು ಲಾಭ ಇಲ್ಲ. ಏನೇ ಆಗಲಿ, ನಾನು ಮಾತಾಡ್ತಾ ಬರ್ತಿದ್ದಂತಹ ವಿಷಯ ಏನಂದರೆ, ಈ ಒಂದು ಸೋಷಿಯಲ್ ಮೀಡಿಯಾಗಳಿಗೆ ಅಥವಾ ಈ ಒಂದು ಅಪ್ಡೇಷನ್ಗಳಲ್ಲಿ ಯಾವುದೆಲ್ಲ ವ್ಯವಸ್ಥೆಗಳಿದೆಯೋ ಅದಕ್ಕೆ ನಾವು ಹೊಂದಾಣಿಕೆ ಆಗಲೇಬೇಕು. ಹಾಗೆ ಆದರೆ ಮಾತ್ರ ಯಾವ ಎಲ್ಲ ಪ್ರತಿಯೊಂದು ರಂಗದಲ್ಲೂ ಕೂಡ ನಮಗೆ ಜಯ ಸಿಗಲಿಕ್ಕೆ ಸಾಧ್ಯ. ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಯೂಸ್ ಮಾಡಲಿಕ್ಕೆ ಅಥವಾ ಬೇಕಾದಷ್ಟು ಮಾತ್ರ, ಒಂದು ಅತ್ಯವಶ್ಯಕವಾದಂತಹ ರೀತಿಯಲ್ಲಿ ಮಾತ್ರ ಯೂಸ್ ಮಾಡಲಿಕ್ಕೆ ನಮಗೆ ದೇವರನುಗ್ರಹಿಸಲಿ. ಆಮೇನ್. ಅಸ್ಸಲಾಮು ಅಲೈಕುಮ್.